ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2024-25ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2024-25ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, 1ನೇ ತರಗತಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advanced computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗಾಗಿ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ, ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 081542515115 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ದಿವಂಗತ ಟಿ.ಎನ್.ರಾಮಪ್ಪ ಹುಟ್ಟುಹಬ್ಬದ ಪ್ರಯುಕ್ತ ಮುನುಗನಹಳ್ಳಿ ಶಾಲಾ ಮಕ್ಕಳಿಗೆ ಲೇಖನಿ ಸಾಮಗ್ರಿ ವಿತರಣೆ. ನಮ್ಮ ತಂದೆಯವರಾದ ಟಿ.ಎನ್. ರಾಮಪ್ಪರವರು ಪ್ರತಿ ವರ್ಷ ಕೆಲವು ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಲೇಖನ ಸಾಮಗ್ರಿಯ ಜೊತೆಗೆ ಬೇಕಾಗಿರುವ ಸೌಲಭ್ಯಗಳನ್ನು ಒದಗಿಸುವ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದರು. ಅವರಂತೆ ನಾನು ಸಹ ಅದೇ ದಾರಿಯಲ್ಲಿ ನಡೆಯುತ್ತಿದ್ದೇನೆ. ನಮ್ಮ ಸೇವೆ ಮಕ್ಕಳು ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿ ಉತ್ತಮ ಪ್ರಜೆಯಾಗಿ ಇಂತಹ ಸೇವಾ ಮನೋಭಾವನೆಯನ್ನು ಬೆಳೆಸಿಕೊಳ್ಳುವ ಉದ್ದೇಶದಿಂದ ಈ ಸಮಾಜ ಸೇವೆ ಮಾಡುತ್ತಿರುವುದಾಗಿ ಟಿಎನ್ಆರ್ ಸಿಲ್ಕ್ಸ್ ಮತ್ತು ಸ್ಯಾರೀಸ್ನ ಮಾಲೀಕರಾದ ಶ್ರೀನಿವಾಸ ರೆಡ್ಡಿ ತಿಳಿಸಿದರು. ಅವರು ತಂದೆಯವರಾದ ದಿವಂಗತ ಟಿ.ಎನ್. ರಾಮಪ್ಪರವರ 83ನೇ ಹುಟ್ಟುಹಬ್ಬದ ಪ್ರಯುಕ್ತ ತಾಲೂಕಿನ ಮುನುಗನಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್, ಲೇಖನ ಸಾಮಗ್ರಿಗಳ ವಿತರಣೆ ಮಾಡಿ ಮಾತನಾಡುತ್ತಿದ್ದರು. ನಮ್ಮ ತಂದೆಯವರು ಬಾಲ್ಯದಲ್ಲಿದ್ದಾಗ ಬಡತನದ ಕಾರಣ ಬೀದಿ ದೀಪಗಳ ಕೆಳಗೆ ವಿದ್ಯಾಭ್ಯಾಸ ಮಾಡಿದ್ದರು. ವಿದ್ಯಾಭ್ಯಾಸ ಪಡೆದ ಅವರು ಬಡವರಿಗೆ ಕೆಲಸದ ಜೊತೆಗೆ ಅವರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಎಂದು ಟಿಎನ್ಆರ್ ಸಿಲ್ಕ್ ಮತ್ತು ಸ್ಯಾರಿ ಸಂಸ್ಥೆಯನ್ನು ಸ್ಥಾಪಿಸಿ ಇಂದು ಸುಮಾರು 2000ಕ್ಕೂ ಹೆಚ್ಚು ಕಾರ್ಮಿಕರು ನಮ್ಮ ಸಂಸ್ಥೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು. ಇನ್ನು ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್ರವರು ಮಾತನಾಡಿ, ಕುಂಡುಮಲ್ಲ ರಂಗಾರಾವ್ ಎಂಬುವರು ಬ್ರಾಹ್ಮಣ ಜನಾಂಗದಲ್ಲಿ ಜನಿಸಿ ತನ್ನ ಜೀವನದಲ್ಲಿ ವಿದ್ಯಾಸಂಸ್ಥೆಗಳನ್ನು ಸ್ಥಾಪಿಸಿ ದಲಿತರು, ಹಿಂದುಳಿದ ವರ್ಗದ ಜೊತೆಗೆ ಅತಿ ಕಡುಬಡವರ ಮಕ್ಕಳಿಗೆ ವಿದ್ಯಾಭ್ಯಾಸ ಕಡ್ಡಾಯವಾಗಿ ಸಿಗಲೇಬೇಕೆಂಬ ಗುರಿಯನ್ನಿಟ್ಟುಕೊಂಡು ತಮ್ಮ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನು ನೀಡಿದಲ್ಲದೆ ತನ್ನ ಸಾವಿನ ಸಮಾಧಿಯ ಮುಂದೆ ಕಡುಬಡವರು ಉತ್ತಮ ಅಧಿಕಾರದಲ್ಲಿದ್ದುಕೊಂಡು ತಾವು ಓಡಾಡುವ ವಾಹನಗಳಿಂದ ಬರುವ ಧೂಳು ನನ್ನ ಸಮಾಧಿಯ ಮೇಲೆ ಬಿದ್ದಾಗ ಆತ್ಮಶಾಂತಿಯಾಗುತ್ತಿದೆ ಎಂದಿದ್ದರು. ಶಿಕ್ಷಕರು ಸರ್ಕಾರಿ ಶಾಲೆಯಿಂದ ಡ್ರಾಪ್ಔಟ್ ಆದ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರನ್ನು ಶಾಲೆಗೆ ಕರೆತಂದು ತನ್ನ ಮಕ್ಕಳಂತೆ ಅವರೊಂದಿಗಿದ್ದು ಅವರಿಗೆ ವಿದ್ಯಾಭ್ಯಾಸ ನೀಡಬೇಕೆಂದರು. ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರನ್ನು ಭೇಟಿ ಮಾಡಿ ತಾಲೂಕು ಪಂಚಾಯಿತಿ ಅನುದಾನದಿಂದ ಸರ್ಕಾರಿ ಶಾಲೆಗಳಿಗೆ ಸೌಲಭ್ಯ ಒದಗಿಸುತ್ತೇವೆ ಎಂದಾಗ ಒಪ್ಪಿಕೊಂಡಿದ್ದಾರೆ. ತಾಲೂಕಿನಲ್ಲಿರುವ ಎಲ್ಲ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಈಗಾಗಲೇ ಸ್ಮಾರ್ಟ್ ಕ್ಲಾಸ್ಗಳನ್ನು ಸಚಿವರು ಮಾಡಿಸಿದ್ದಾರೆ. ಜೊತೆಗೆ ಕೆಲವು ಪ್ರಾಥಮಿಕ ಮಾದರಿ ಶಾಲೆಗಳಲ್ಲಿ ಮಾಡಿದ್ದಾರೆ. ಕಾರಣ ಸರ್ಕಾರಿ ಶಾಲೆಯ ಮಕ್ಕಳ ಗುಣಮಟ್ಟ ಶಿಕ್ಷಣ ಪಡೆಯಲಿ ಎಂದು ಅವರು ವಿಷಯ ವಿವರಿಸಿದರು. ಯಾವುದೇ ವ್ಯಕ್ತಿ ಎಷ್ಟೇ ಸಂಪಾದನೆ ಮಾಡಿದರೂ ಕೂಡ ಕೊನೆಗೊಮ್ಮೆ ಸಮಾಧಿಯಲ್ಲಿ ನೆಲೆಸಬೇಕು. ಅವರು ಮಾಡಿರುವ ಹಣ ಬಂಗಾರ ಜೊತೆಗೆ ಸಂಬಂಧಿಕರು ಕೂಡ ಯಾರೂ ಜೊತೆಗೆ ಹೋಗುವುದಿಲ್ಲ. ಆದರೆ ಅವರು ಮಾಡಿರುವ ಸಮಾಜ ಸೇವೆಯೇ ನಿರಂತರವಾಗಿ ನಿಲ್ಲುವುದು. ಆದ್ದರಿಂದ ದಿವಂಗತ ಟಿ.ಎನ್. ರಾಮಪ್ಪರಂತೆ ಎಲ್ಲರೂ ಸಮಾಜ ಸೇವೆ ಮಾಡಬೇಕೆಂದು ಕೋರಿದರು. ಕಾರ್ಯಕ್ರಮದಲ್ಲಿ TNR silk ಮತ್ತು ಸ್ಯಾರೀಸ್ನ ದಿವಂಗತ ಟಿ.ಎನ್. ರಾಮಪ್ಪರವರ ಅಣ್ಣನವರಾದ ಟಿ. ನಾರಪ್ಪ, ಕುಟುಂಬದ ಸದಸ್ಯರಾದ ಶ್ರೀರಾಮರೆಡ್ಡಿ, ರಮೇಶ್, ಗ್ರಾಮದ ಮುಖಂಡರಾದ ವೆಂಕಟರೆಡ್ಡಿ, ನಾರಾಯಣರೆಡ್ಡಿ, ಮುನ್ನಾರಾಯಣಪ್ಪ, ಕೃಷ್ಣಾರೆಡ್ಡಿ, ಶ್ರೀನಿವಾಸ್, ಕೆಂಪರೆಡ್ಡಿ, ಎಸ್. ರಾಮಕೃಷ್ಣಪ್ಪ, ಶಾಲೆಯ ಮುಖ್ಯಸ್ಥರಾದ ಜಯದೇವ್, CRP Lakshman Reddy ಮತ್ತು ಮಂಜುಳಾ, ಶಿಕ್ಷಕರು, ಶಾಲಾ ಮಕ್ಕಳು ಮತ್ತು ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಈ ಭವ್ಯ ರೂಪವೇನು? ನೋಡುವ ಬಗೆ ಹೇಗೆ ನಿನ್ನ, ಬೇಡುವ ಬಗೆ ಹೇಗೆ ನಿನ್ನ, ಪಾದ ಹುಡುಕಲಾರೆ ಹನುಮ ಮೊಗವ ಕಾಣಲ ಕಾಣುತ್ತಿರಲು ಹೀಗೆ ಆಕಾಶ ಭೂಮಿಗಳ ಒಂದು ಮಾಡಿ ಕಾರವೇನು?
ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದಂತಹ ಚೈತನ್ಯ ಮತ್ತು ತಂಡದವರಿಗೆ ಅಭಿನಂದನೆಗಳು. ಜೋರಾದ ಚಪ್ಪಾಳೆಯನ್ನು ಅಭಿನಂದನೆಗಳನ್ನು ಸಲ್ಲಿಸೋಣ. ಈ ಒಂದು ಉಚಿತ ಲೇಖನ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮಕ್ಕೆ ನಮ್ಮ ಚಿಂತಾಮಣಿ ತಾಲೂಕಿನ ಕ್ರಿಯಾಶೀಲ, ಪ್ರಾಮಾಣಿಕ, ದಕ್ಷ.
ಬಹುಶಃ ಇದು ನನಗೆ ಮೊದಲನೇ ಸ್ಪೀಚ್. ಎಲ್ಲೂ ನಾನು ಇದುವರೆಗೂ ಎಲ್ಲೂ ಮಾತಾಡಿಲ್ಲ, ಫಸ್ಟಾಗಿ ಮಾತಾಡ್ತಾ ಇದ್ದೀನಿ. ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಫಸ್ಟು ಇಲ್ಲಿರ್ತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೂ, ಪೂಜ್ಯ ನಮ್ಮ ದೊಡ್ಡಪ್ಪನವರಿಗೆ, ಆನಂದ್ ಸರ್ಗೆ, ಆನಂದ್ ರಾಮಚಂದ್ರನವರಿಗೆ, ವೆಂಕಟರೆಡ್ಡಿ ಅವರಿಗೆ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ, ಎಲ್ಲರಿಗೂ ನಮನಗಳನ್ನು ವಂದಿಸ್ತಾ, ನಮ್ಮ ತಂದೆಯವರು ಸುಮಾರು 82, 2022ರಲ್ಲಿ ತೀರ್ಕೊಂಡಿದ್ದು. ಆವಾಗ ತೀರ್ಕೊಂಡಾಗ 82 ವರ್ಷ.
ಬಹುಶಃ ಬಹಳ ಕಷ್ಟಪಟ್ಟು ಮೇಲಕ್ಕೆ ಬಂದವರು. ಒಂದು ರೀತಿಯಾಗಿ ಹೇಳಬೇಕು ಅಂತಂದರೆ, ಅವರ ಚಿಕ್ಕಂದಿನ ಜೀವನ ನಮಗೆಲ್ಲರೂ ಸರಿಯಾಗಿ ಗೊತ್ತಿಲ್ಲ. ಬಟ್ ನಮ್ಮ ಅಜ್ಜಿಯವರು, ನಮ್ಮ ದೊಡ್ಡಪ್ಪವರು ಹೇಳ್ತಾ ಇರೋದನ್ನ ನಾವು ಸ್ವಲ್ಪ ನೆನೆಸ್ಕೊಂಡಾಗ ಬಹಳಷ್ಟು ಕಷ್ಟಪಟ್ಟು ಮೇಲಕ್ಕೆ ಬಂದಿದ್ದಾರೆ. ಆಗಿನ ಕಾಲದಲ್ಲಿ ಕರೆಂಟ್ ಇರಲಿಲ್ಲ ಮನೆಗಳಲ್ಲಿ. ಆದರೂ ಸಹ ಬೀದಿ ದೀಪದಲ್ಲಿ ಅವರು ಓದಿ, ಒಂದೇ ಒಂದು ಛಲ, ನಾವು ಓದಬೇಕು, ಮುಂದಕ್ಕೆ ಬರಬೇಕು ಅಂತ ಒಂದೇ ಒಂದು ಛಲದಲ್ಲಿ ಆವಾಗ SSLC ಓದಿದ್ದವರು. ಆಗಿನ ಕಾಲಕ್ಕೆ SSLCನೇ ದೊಡ್ಡ ಒಂದು, ಈಗಿನ ಒಂದು ಇದಕ್ಕೆ ಡಿಗ್ರಿಯ ಸಮಾನ. ಅದ್ರ ತಕ್ಕಂಗೆ ಅವರ ಆವಾಗ ಓದಿ ಒಳ್ಳೆ ಹೆಸರು ಪಡೆದು, ಆವಾಗ ಕೆಲಸಕ್ಕೂ ಭಾಳಷ್ಟು ತೊಂದರೆಗಳಿದ್ದವು. ಆದರೂ ಸಹ ಅವರಿಗೆ ಮೊದಲನೇದಾಗಿ ಶಿಡ್ಲಘಟ್ಟದಲ್ಲಿ ಅವರಿಗೆ ಒಂದು ಸರ್ಕಾರಿ ಸೊಸೈಟಿನಲ್ಲಿ ಒಂದು ಉದ್ಯೋಗ ಸಿಕ್ತು. ಅಲ್ಲಿಂದ ಜೀವನ ಪ್ರಾರಂಭ ಮಾಡಿ ಈ ಮಟ್ಟಕ್ಕೆ ಅವರ ಒಂದು ಸಹಜೀವನ ನಡೆಸ್ಕೊಂಡು, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದು ಮಾಡೋಣ ಅನ್ನೋ ಉದ್ದೇಶದಿಂದ ತಮ್ಮ ಕುಟುಂಬದವರೆಲ್ಲರನ್ನೂ ಸಹ ಒಟ್ಟುಗೂಡಿಸ್ಕೊಂಡು ಅವ್ರಿಗೆಲ್ಲರಿಗೂ ಸಹ ಓದಿಸಿ, ವಿದ್ಯಾಭ್ಯಾಸ ಕೊಡಿಸಿ, ಅವರಿಗೆ ಮದುವೆಗಳೆಲ್ಲ ಮಾಡಿ ಒಳ್ಳೆಯ ಜೀವನ ನಡೆಸ್ಕೊಡೋದಕ್ಕೆ ಅವ್ರಿಗೆಲ್ಲ ಅವಕಾಶ ಮಾಡಿಕೊಟ್ಟು, ಎಲ್ಲರೂ ಚೆನ್ನಾಗಿರಬೇಕು ಅಂತ ಒಂದೇ ಒಂದು ಉದ್ದೇಶದಿಂದ ಅವ್ರು ಎಷ್ಟೇ ನೋವುಗಳನ್ನಿದ್ರೂ ಸಹ ಅವ್ರಿಗೆ ನುಗ್ಕೊಂಡು, ಅವರ ಕಷ್ಟಗಳನ್ನು ಅವರೇ ನುಂಗ್ಕೊಂಡು ಮೇಲಕ್ಕೆ ಸಂತೋಷವಾಗಿದ್ದೀನಿ ಅನ್ನೋ ಒಂದು ರೀತಿಯಲ್ಲಿ ಎಲ್ಲರಿಗೂ ಬಿಂಬಿಸ್ಕೊಂಡು ಭಾಳಷ್ಟು ಕಷ್ಟಪಟ್ಟು ಮೇಲಕ್ಕೆ ಬಂದಿದ್ದಾರೆ. ಅವರ ಜೀವನ ಏನಿದೆ, ಅವರಿಗೆ ನಡೆಸಿದಂಥ ಜೀವನ ನಮ್ಗೆ ಯಾರಿಗೂ ಅಷ್ಟೊಂದು ತಿಳಿದಿಲ್ಲ. ಏಕೆಂದರೆ ಮೇಲ್ನೋಟಕ್ಕೆ ಯಾವಾಗಲೂ ನಗ್ನಗ್ತಾ ಇರೋರು. ಬಹುಶಃ ನಮ್ಮ ದೊಡ್ಡಪ್ಪ ಅವ್ರಿಗೆ ಗೊತ್ತಿರ್ತದೆ ಅವ್ರ ಕಷ್ಟ ಎಷ್ಟು ಪಟ್ಟಿದ್ದಾರೆ, ಈ ಮಟ್ಟಕ್ಕೆ ಬರೋದಕ್ಕೆ ಏನೇನು ತೊಂದರೆಗಳು ಅನುಭವಿಸಿದ್ದಾರೆ, ಯಾರ್ಯಾರು ತೊಂದರೆ ಕೊಟ್ಟಿದ್ದಾರೆ, ಎಲ್ಲ ತೊಂದರೆಗಳನ್ನು ನಿಭಾಯಿಸಿಕೊಂಡು ಮೇಲಕ್ಕೆ ಈ ಮಟ್ಟಕ್ಕೆ ಬಂದಿದ್ದಾರೆ ಅಂತಂದರೆ ಅವರ ಒಂದು ಶ್ರಮ, ಅವರ ಒಂದು ಮುನ್ನುಡಿ, ಮುಂದಕ್ಕೆ ನಾನು ಛಲ, ನಾನು ಮೇಲಕ್ಕೆ ಬರಬೇಕು, ಮುಂದೆ ಸಾಧಿಸಬೇಕು, ನಾನು ಈ ಸಮಾಜದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಬದುಕಬೇಕು ಅನ್ನೋ ಒಂದು ಉದ್ದೇಶದಿಂದ ಭಾಳಷ್ಟು ಕಷ್ಟಪಟ್ಟು ಮೇಲೆ ಬಂದು ಇವತ್ತಿನ ದಿವಸ ನಮ್ಮ TNR silk khadi ಸಂಸ್ಥೆಯನ್ನು ನಿರ್ಮಾಣ ಮಾಡಿ ಅವರ ಮೋಸ್ಟ್ಲಿ ಅಬೌಟ್ 40 ವರ್ಷ ಆಗಿದೆ ಅವ್ರು ಇದನ್ನು ನಿರ್ಮಾಣ ಮಾಡಿ. ಈ 40 ವರ್ಷದಲ್ಲಿ ಬರೀ ಅವರೊಬ್ಬರೇ ಶುರು ಮಾಡಿದ್ದು. ಆ್ಯಕ್ಚುಲಾಗಿ ಯಾರು ಸಹಾಯ ಇಲ್ದಿರ ಅವ್ರು ಶುರು ಮಾಡತಕ್ಕಂಥ ಟೈಮ್ನಲ್ಲಿ ಏನು ಅವರಿಗೆ ಯಾರು ಸಹಾಯವೂ ಇರಲಿಲ್ಲ, ಯಾರೋ ಒಬ್ಬರು ಅವ್ರಿಗೆ ಸಹಾಯ ಮಾಡುವ ಸ್ಥಿತಿಯಲ್ಲೂ ಇರಲಿಲ್ಲ. ಆ ಸ್ಥಿತಿಯಲ್ಲಿ ಶುರು ಮಾಡಿ ಈ ಮಟ್ಟಕ್ಕೆ ಇವಾಗ ಒಂದು ನಮ್ಮ ಸಂಸ್ಥೆಯಲ್ಲಿ ಒಂದು 2000 ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಒಳ್ಳೆಯ ಆಗಲಿ, ಅವ್ರಿಗೆಲ್ಲ ಒಳ್ಳೆಯ ಜೀವನ ಕೊಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲರಿಗೂ ಒಂದು ನಮ್ಮ ಸಂಸ್ಥೆಯಲ್ಲಿ ಕೆಲಸಗಳನ್ನು ಕೊಟ್ಟು ಈ ಸಂಸ್ಥೆಯನ್ನು ಬೆಳೆಸೋ ರೀತಿಯಲ್ಲಿ ಅವರೆಲ್ಲ ನಡ್ಕೊಂಡಿದ್ದೀವಿ. ಅವ್ರು ಏನೇ ಅವರು ಹಾಕಿಕೊಟ್ಟಿರೋ ಈ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಕುಟುಂಬದವರು ಎಲ್ಲರೂ ಸಹ, ಎಲ್ಲ ಪ್ರತಿಯೊಬ್ಬರೂ ಸಹ, ನಮ್ಮ ಕುಟುಂಬಸ್ಥರು ಎಲ್ಲರೂ ಅವರಿಗೆ ಅವರ ಹೆಸರಿಗೆ ಧಕ್ಕೆ ಬರದೇ ಹಾಗೆ ಬರೆದಿರೋ ಹಾಗೆ ನಾವೆಲ್ಲ ನಡ್ಕೊಂಡು ಮುಂದಕ್ಕೆ ಸಾಗಬೇಕು ಅನ್ನೋದು ನಮ್ಮ ಉದ್ದೇಶ. ಯಾವಾಗ ಯಾವಾಗ ಅವಾಗ ಸಮಾಜ ಸೇವೆಗಳನ್ನು ತುಂಬಾ ಮಾಡಿದ್ದಾರೆ. ಆವಾಗಿನ ಕಾಲದಿಂದ PLD bank president ಆಗಿದ್ದರು, DCC bank director ಆಗಿದ್ದರು ರಾಜಕೀಯದಲ್ಲಿ. ಆ ರಾಜಕೀಯ ಸೇವೆ ಸಲ್ಲಿಸ್ತಾ ಈ ಸಮಾಜಕ್ಕೆ, ನಮ್ಮ ಊರಿಗೆ ಆಗಲಿ, ಎಲ್ಲದಕ್ಕೂ ಒಳ್ಳೇದು ಮಾಡಬೇಕು ಅಂತ ಬಹಳಷ್ಟು ಅವರು ಶ್ರಮ ಪಟ್ಟಿದ್ದಾರೆ. ಆ ಶ್ರಮದಲ್ಲಿ ಈಗ ನಾವು ಏನು ಮಾಡ್ತಾ ನಮ್ಮ ನಮ್ಮ ತೋಚಿದ್ದು ಒಂದು ಅಳಿಲು ಸೇವೆ. ನಮ್ಮ ನಮ್ಮ ಅವರಿರ್ತಕ್ಕಂಥ ಈ ಊರಿನಲ್ಲಿ, ಅವ್ರು ಬೆಳೆದಿರ್ತಕ್ಕಂಥ ಈ ಊರು ಮನೆಯನಹಳ್ಳಿನಲ್ಲಿ ಅವರ ಒಂದು ಶಾಲೆಗೆ ನಾವು ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ನಾವು ಒಂದು ಯೋಚನೆ ಮಾಡಿ, ಅವಾಗ ಏನು ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇರ್ಬೇಕು. ಲಾಸ್ಟ್ ಇಯರ್ ಅವರು ಬಂದು ಕೇಳಿದಾಗ ಒಂದು ತಟ್ಟೆಗಳು ಇಡೋದಕ್ಕೆ ಒಂದು ಸ್ಟ್ಯಾಂಡ್ ಬೇಕು ಅಂತಂದರು. ಇಮ್ಮಿಡಿಯೇಟಾಗಿ ಆಯಿತು ಮಾಡಿಸೋಣ ಅಂತ ಹೇಳ್ಬಿಟ್ಟು ಅವತ್ತು ಮಾರನೇ ದಿವಸನೇ ಅದನ್ನು ಕೊಟ್ಟಿದ್ದೀನಿ. ಈ ವರ್ಷದಲ್ಲಿ ನಮ್ಮ ಆ ತಂದೆಯವರ 83ನೇ ವರ್ಷ ಹುಟ್ಟುಹಬ್ಬ, ಹುಟ್ಟಿದ ಜಯಂತಿ ಇತ್ತು. ಯಾವಾಗ? 26 ಮೇ 26ಕ್ಕೆ. ಆ 26 ಸಹ ಅವರು ನೆನೆಸ್ಕೊಂಡು ಯಾವುದಾದ್ರು ಒಂದು ಕಾರ್ಯಕ್ರಮ ಮಾಡೋಣ, ಅದು ಯಾವುದೋ ಒಂದು ಒಳ್ಳೇದು ಮಾಡೋಣ ಅಂತ ಹೇಳಿ ಯೋಚನೆ ಮಾಡಿದಾಗ ನಮಗೆ ತೋಚಿದ್ದು ಇದು ಈ ಉಚಿತವಾಗಿ ಕೊಡ್ತಕ್ಕಂಥ ನಮ್ಮ ಶಾಲೆಯ ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತ ಪಠ್ಯಪುಸ್ತಕಗಳು, ಅವರ ಅದರ ಸಾಮಗ್ರಿಗಳನ್ನು ಕೊಡಬೇಕು ಅಂತ ಯೋಚನೆ ಮಾಡಿ ಅವ್ರಿಗೆ ಕೇಳಿದಾಗ ಅವ್ರು ಆಯಿತು ನಾನು ಲಿಸ್ಟ್ ಕೊಡಿ ಅಂತಂದಾಗ ಲಿಸ್ಟ್ ಕೊಟ್ಟಿದ್ದಾರೆ. ಅದಕ್ಕೆ ತಕ್ಕಂಗೆ ಎಲ್ಲ ಭಾಳಷ್ಟು ನಮ್ಮ ಮನೆಯವರು, ನಮ್ಮ ಹೆಂಡತಿ ಭಾಳಷ್ಟು ಹೋರಾಡಿ ಎಲ್ಲ ಸಾಮಗ್ರಿಗಳನ್ನು ಸೇರಿಸಿ ಒಟ್ಟುಗೂಡಿಸಿ ತಂದು ಕೊಟ್ಟಿದ್ದಾರೆ. ಇವತ್ತು ಆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸರ್ ಬಂದಿದ್ದಾರೆ, ನಮ್ಗೆ ಭಾಳ ಸಂತೋಷ ಆಗಿದೆ. ಎಲ್ಲರಿಗೂ, ಮಕ್ಕಳಿಗೆಲ್ಲರಿಗೂ ಒಂದು ಹೇಳ್ತೀನಿ, ಭಾಳಷ್ಟು ಜನ ಇಲ್ಲಿ ಹುಡುಗರು ಹುಡುಗಿಗಳೆಲ್ಲ ಇದ್ದೀರಲ್ಲ, ಕಷ್ಟಪಡಬೇಕು, ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿ ಈ ಸಮಾಜದ ಮೇಲಕ್ಕೆ ಬರಬೇಕು, ಉನ್ನತ ಸ್ಥಾನಗಳು ಸೇರಬೇಕು, ಎಲ್ಲ ಒಳ್ಳೆ ಉದ್ಯಮಿಗಳಾಗಬೇಕು, ಒಳ್ಳೆ ಸರ್ಕಾರಿ ನೌಕರರು ಸಿಗಬೇಕು, ಎಲ್ಲರೂ ಒಳ್ಳೆ ಮಟ್ಟಕ್ಕೆ ಏರಬೇಕು ಅಂತ ಆಶಿಸ್ತಾ ನಾನು ಈ ಸಮಯ ಕೊಟ್ಟಿದ್ದಕ್ಕೆ thank you.
ನಮ್ಮ ಊರಿನ ಹಿರಿಯರಾದ ಟಿ ರಾಮಪ್ಪನವರು ಆಗಲೇ ಒಂದು ವರ್ಷ ಆಯಿತು. ಅವರ ಜ್ಞಾಪನಾರ್ಥವಾಗಿ ಅವರ ಮಕ್ಕಳು ಇಂದು ಶಾಲೆಗೆ ಪಠ್ಯಪುಸ್ತಕದ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದಾರೆ. ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ಚಿಂತಾಮಣಿ ತಾಲೂಕಿನ ತಾಲೂಕು ಸಮಿತಿಯ EO ಆಗಿದ್ದಂತಹ ಆನಂದ್ ಸರ್ ಬಂದಿದ್ದಾರೆ. ನಮ್ಮ ಊರಿನ ಹಿರಿಯ ನಾರಪ್ಪನವರು ಬಂದಿದ್ದಾರೆ. ಹಾಗೂ ಈ ಕಾರ್ಯಕ್ರಮದ ರೂವಾರಿಗಳಾದಂಥ ಆರ್ ಶ್ರೀನಿವಾಸರವರು ಬಂದಿದ್ದಾರೆ. ಹಾಗೂ ನಮ್ಮ
ಅವರು ಅಲ್ಲಿ ಹುಟ್ಟಾದ್ಮೇಲೆ ಸುಮಾರು 1928ರಲ್ಲಿ ತೀರ್ಕೊಳ್ತಾರೆ. ಅವರು ಸುಮಾರು ಒಂದು 60-65 ವರ್ಷಗಳು ಅಷ್ಟೇ ಬದುಕಿರ್ತಾರೆ.
ಅವರು ಬೆಳೆದಾದ ನಂತರ ಎಷ್ಟು ಕಷ್ಟಪಟ್ಟು ಬೆಳೆದಿದಾರೋ, ಬೆಳೆದಾದ ನಂತರ ಏನು ಮಾಡ್ತಾರೆ, ಅಲ್ಲಿ ಆವಾಗಿನ ಸಮಾಜದಲ್ಲಿ ಅಸ್ಪೃಶ್ಯರಿಗೆ ಹಾಗೂ ಹಿಂದುಳಿದ ವರ್ಗದವರಿಗೆ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಜನಗಳಿಗೆ ಏನಾದ್ರು ಒಂದು ಮಾಡಲೇಬೇಕಲ್ಲ, ವಿದ್ಯೆಗೆ ಅವರು ಭಾಳಷ್ಟು ಪ್ರಾಶಸ್ತ್ಯ ಇರದೇ ಇರತಕ್ಕಂಥ ಕಾಲದಲ್ಲಿ ಅವರು ಒಂದು ಪಣ ತೊಡ್ತಾರೆ. ನಾನೇನಾರ ಮಾಡಿ ಒಂದು ಎಲ್ಲ ಹಿಂದುಳಿದ ವರ್ಗದವ್ರಿಗೆ, ಹಿಂದುಳಿದ ವರ್ಗದವರು ಅಂತಂದರೆ ಎಲ್ಲ ಜನಾಂಗದವರು ಸೇರಿಸಿ ಅವ್ರಿಗೆ ಏನಾರು ಒಂದು ಸಮಾಜ ಸೇವೆ ಮಾಡಬೇಕು ಅಂತೇಳಿ ವಿದ್ಯಾದಾನಕ್ಕೆ ಅವರು ಮೊದಲು ಪ್ರಾಶಸ್ತ್ಯ ಕೊಟ್ಟು ಜೋಳಿಗೆ ಹಿಡ್ಕೊಂಡು ಭಿಕ್ಷೆ ಬೇಡಿ ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟಿ, ಆ ವಿದ್ಯಾಸಂಸ್ಥೆಯಲ್ಲಿ ಮಕ್ಕಳನ್ನೆಲ್ಲ ಓದಿಸಿ, ಹೆಣ್ಮಕ್ಳಿಗೂ ಶಿಕ್ಷಣ ಕೊಡಿಸಿ, ಆ ಜೋಳಿಗೆ ಹಿಡ್ಕೊಂಡು ಹೋಗಿ ಆವಾಗ ಮಧ್ಯಾಹ್ನದ ಬಿಸಿಯೂಟ ಅಂತ ಕಾರ್ಯಕ್ರಮವನ್ನು ಅವರಲ್ಲಿ ಮಾಡಿಕೊಂಡು ಮಕ್ಕಳನ್ನು ಆಹಾರಕ್ಕಾಗಿ ಪರದಾಡ್ತಾ ಇರ್ತಾರೆ, ಅಂಥ ಮಕ್ಕಳಿಗೆ ನಾವು ಆಹಾರ ಕೊಡಬೇಕು, ಅದಾದ ನಂತರ ವಿದ್ಯೆ ಕೊಡಬೇಕು ಅಂತೇಳಿ ಅವರು ಅನೇಕ ಶಾಲೆಗಳನ್ನು ಅಲ್ಲಿ ತೆರೀತಾರೆ. ತೆರೆದು ವಿದ್ಯಾದಾನ ಮಾಡ್ತಾರೆ. ಲಾಸ್ಟಲ್ಲಿ ಅವ್ರು ಸಾಯ್ತಾ ಇರ್ಬೇಕಾ, ಸಾಯೋ ಟೈಮಲ್ಲಿ ಒಂದು ಮಾತು ಹೇಳ್ತಾರೆ, ಈ ಊರಿನ ಅಂದರೆ ನನ್ನ ಊರಿನ ದಲಿತರು ಒಳ್ಳೆಯ ವಿದ್ಯಾವಂತರಾಗಬೇಕು, ವಿದ್ಯಾವಂತರಾಗಿ ಅಧಿಕಾರಿಗಳಾಗಬೇಕು, ಅಧಿಕಾರಿಗಳಾಗಿ ಕಾರಲ್ಲಿ ಓಡಾಡಬೇಕು, ಆ ಕಾರಿನ ಧೂಳು ನನ್ನ ತಲೆಗೆ ತಾಕಿದ್ರೆ ನಾನು ಧನ್ಯ ಅಂತೇಳಿ ಒಂದು ವರ್ಡ್ ಬರ್ತಾರೆ. ಅವ್ರ ಸ್ಮಶಾನದ ಮೇಲೆ ಈಗಲೂ ಹಾಗೆ ಬರೆದಿದೆ. ಕುದ್ಮುಲ್ ರಂಗರಾವ್ ಬ್ರಾಹ್ಮಣರು. ಸೊ ಅಂಥವ್ರು ಕೂಡ ಅಂಥವರ ಬಗ್ಗೆ ಅಷ್ಟೊಂದು ಕಾಳಜಿ ವಹಿಸಿದ್ದಾರೆ ಅಂತಂದರೆ ಆಗಿನ ಕಾಲಕ್ಕೆ ಅವರು ಅನುಭವಿಸಿರ್ತಕ್ಕಂಥ ನೋವು, ಎಲ್ಲರೂ ಸಮಾನತೆಯಿಂದ ಕೂಡಿರಬೇಕು ಅಂತೇಳಿ ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಅದ್ರ ಬಗ್ಗೆ ಅವ್ರಿಗಿರ್ತಕ್ಕಂಥ ಒಂದು ಆಸಕ್ತಿ. ಇಲ್ಲಿ ಜ್ಞಾಪಕ ಬರೋದೇನು ಅಂತಂದರೆ, ಅವ್ರಿಗೆ ವಿದ್ಯೆ ಹೇಳ್ತಾರೆ, ವಿದ್ಯಾ ದದಾತಿ ವಿನಯಂ ವಿನಯದ್ಯಾತಿ ಪಾತ್ರತಾಂ ಪಾತ್ರಾ ಧನಮಾಪ್ನೋತಿ ಧನ ಧರ್ಮ ತತಃ ಸುಖಂ ಅಂತ ಹೇಳ್ತಾರೆ. ಅಂದರೆ ವಿದ್ಯೆಯಿಂದ ವಿನಯ ಬರಬೇಕು. ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಅಷ್ಟು ವಿನಯವಂತರಾಗಿದ್ದರು. ವಿದ್ಯೆಯಿಂದ ವಿನಯ ಬರಬೇಕು, ವಿನಯದಿಂದ ಸಚ್ಚಾರಿತ್ರತೆ, ಒಳ್ಳೆ ಕ್ಯಾರೆಕ್ಟರ್, ಸಚ್ಚಾರಿತ್ರತೆಯಿಂದ ಒಳ್ಳೆ ಉದ್ಯೋಗ, ಒಳ್ಳೆ ಉದ್ಯೋಗದಿಂದ ಒಳ್ಳೆ ಹಣ ಸಂಪಾದನೆ, ಹಣ ಸಂಪಾದನೆಯಿಂದ ಯಾರಿಗೆ ಬೇಕೋ ಅಂಥವ್ರಿಗೆ ಮಾತ್ರ ದಾನ ಧರ್ಮ ಮಾಡಬೇಕು. ಸಿಕ್ಕಿದವ್ರಿಗೆಲ್ಲ ದಾನ ಧರ್ಮ ಮಾಡೋದಲ್ಲ, ಯಾರಿಗೆ ನೀಡಿ ಇದೆಯೋ ಅಂಥವ್ರಿಗೆ ಮಾತ್ರ ದಾನ ಧರ್ಮ ಮಾಡಬೇಕು ಅಂತ ಒಂದು ಆಶಯವನ್ನು ಹೊಂದಿರತಕ್ಕಂಥವ್ರು ಟಿ ರಾಮಪ್ಪನವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಅವ್ರಿಗೂ ನನಗೂ ಅವ್ರಿಗೂ ಸುಮಾರು ವರ್ಷಗಳಿಂದ ಅಂದರೆ ಸ್ನೇಹ ಇದೆ. ಅವರು ಹಿರಿಯರಾದ್ರೂ ಅವ್ರ ಜಮೀನಿಗೆ ನಾನು ಡ್ರಿಪ್ ಹಾಕ್ಸ್ಕೊಂಡು 2005ನೇ ಇಸ್ವಿಯಲ್ಲಿ ದ್ರಾಕ್ಷಿ ತೋಟಕ್ಕೆ. ಸೊ ಅಲ್ಲಿ ಡ್ರಿಪ್ ಹಾಕ್ಸ್ಕೊಟ್ಟಾಗ ಅವಾಗಿಂದನೂ ಪರಿಚಯ, ಅವಾಗಿಂದ ತುಂಬ ಚೆನ್ನಾಗಿ ಮಾತಾಡೋರು. ಮತ್ತು ಅವರು ನಾಗಿರೆಡ್ಡಿಯವರು ಅಷ್ಟೇ, ನಮಗೆ ಅವರು ಶ್ರೀರಾಮ್ ರೆಡ್ಡಿಯವರು ಅಷ್ಟೇ, ನಮ್ಗೆ ಇವರು ಇವಾಗ ಪರಿಚಯ ಆಗಿದೆ ಅವ್ರ ಮಗ ಅಂತೇಳಿ. ಸೊ ನನಗೆ ಭಾಳ ಖುಷಿ ಆಗೋದು ಏನಂತಂದರೆ, ಅಟ್ಲೀಸ್ಟು ನಮ್ಮೂರಿನ ಜನಕ್ಕೆ ನಾನು ಇಲ್ಲಿ ಕಷ್ಟಪಟ್ಟು ವಿದ್ಯೆ ಪಡೆದಿದ್ದೀನಿ, ವಿದ್ಯೆ ಪಡೆದಾದ್ಮೇಲೆ ನಾನು ಏನಾರ ನಾನು ಊರಿಗೆ ಸೇವೆ ಮಾಡಬೇಕು ಅಲ್ಲ ಅಂತೇಳಿ ಒಂದು ಸಣ್ಣ ಕನಸು ಕಟ್ಟಿರ್ತಾರಲ್ಲ, ಅದಕ್ಕೆ ಕಾರಣ ಅದಕ್ಕೆ ಶಕ್ತಿ ಇರ್ತಕ್ಕಂಥದ್ದು ವಿದ್ಯೆಗೆ. ಆ ವಿದ್ಯೆ ಅವರು SLCವರೆಗೂ ಓದಿದ್ರು ಅಂತಂದರೆ, SLC ಅಂತಂದರೆ ಆಗಿನ ಕಾಲಕ್ಕೆ ಅವ್ರು ಹೇಳ್ದಂಗೆ ಡಿಗ್ರಿನೇ, ಆದರೆ ಡಿಗ್ರಿಗಿಂತ ಉನ್ನತವಾಗಿರ್ತಕ್ಕಂಥದ್ದು ಸಂಸ್ಕಾರ. ಆ ಸಂಸ್ಕಾರವನ್ನು ಅವ್ರು ಪಡ್ಕೊಂಡು ಇಲ್ಲಿ ಆ ಸಂಸ್ಕಾರದಿಂದ ಅವರು ಒಂದು ಹತ್ತಾರು ಜನಕ್ಕೆ ಅವರೊಂದು ಸಣ್ಣ ಫ್ಯಾಕ್ಟ್ರಿಯನ್ನು ತೆಗೆದು ದೊಡ್ಡ ಮಟ್ಟದಲ್ಲಿ ಬೆಳೆಸಿ ಹತ್ತಾರು ಜನಕ್ಕೆ ಅಥವಾ ನೂರಾರು ಜನಕ್ಕೆ ಅವರು ಉದ್ಯೋಗವನ್ನು ಕೊಟ್ಟು ಅವ್ರ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿ ಊರಿನಲ್ಲಿರ್ತಕ್ಕಂಥ ಮಕ್ಕಳಿಗೆ ವಿದ್ಯಾದಾನ ಮಾಡ್ತಕ್ಕಂಥದ್ದು ಉನ್ನತ ಆಶಯ ಇದೆಯಲ್ಲ, ಅದು ಎಲ್ರಿಗೂ ಬರೋದಿಲ್ಲ. ಸೊ ಎಷ್ಟೋ ಜನಗಳು ಊರಲ್ಲಿ ಬೆಳೆದಿರ್ತಾರೆ, ಹುಟ್ಟಿರ್ತಾರೆ, ಹೋಗಿರ್ತಾರೆ, ಒಳ್ಳೆ ಒಳ್ಳೆ ಉನ್ನತ ಹುದ್ದೆಗಳಲ್ಲಿರ್ತಾರೆ. ಅವರು ತನ್ನ ಊರು ಕೂಡ ತಿರುಗಿ ನೋಡೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ನಾವು ಎಲ್ಲಿ ಹುಟ್ಟಿದೀವೋ ಅಲ್ಲಿ ಸರಿಯಾಗಿ ಏನಾರ ಒಂದು ನಾವು ಊರಿನ ಕೊಡುಗೆ ಕೊಟ್ಟಾಗ ನಮ್ಮ ಜೀವನ ಪಾವನ ಆಗುತ್ತೆ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಶ್ರೀರಾಮಚಂದ್ರ ಲಂಕೆಯಲ್ಲಿ ಅಂದರೆ ಶ್ರೀಲಂಕಾದಲ್ಲಿ.
ಬರ್ತಾ ಇಲ್ವೇ? ಇದೆ.